ಯಾವ ಏನಾರ ಅಡಿಗೆ ಅದು ಮಾಡಿದೆ ಇಲ್ಲ?
ಏನಪ್ಪ ಏನ್ ಇನ್ನು ಮಲ್ಕೊಂಡವು, ಇನ್ನು ಏನು ಹೇಳಾಕ್ತಾ ಇರಲ್ಲ, ಮಾಡಾಕ್ತಾ ಇರಲ್ಲ. ಡ್ರೆಸ್ ಹಾಕೊನಿ, ಇದನ್ ಮಾಡಿನಿ, ಫ್ಯಾಷನ್ ಮಾಡಿ ಅನ್ಕೋತ ಹೋಗ್ತಾವು.
ಅವ್ರ ಅವ್ರ
ಏನ್ ಮಾಡೋದು ಅವ್ನ್ ತಗೊಂಡ್ ಅಂತವನ ಅಂತ ಸ್ವಚ್ಛ ಮಾಡ್ಕೊಂಡ್ ಏನ್ ಮಾಡೋದು ಅಯ್ಯಪ್ಪ? ನಿನಗ್ ಬ್ಯಾಡ ಅಂದ್ರ ನೀ ಕೇಳಿಲ್ಲ.
ಏನ್ ಮಾಡೋದ್ರಿ? ಮಾಡ್ಕೊಂಡ್ ಬಂದೈತಿ ಈಗ. ಮಾಡ್ಕೊಂಡ್ ಬಂದ್ರ ಏನ್ ಮಾಡೋದು?
ಮಾಡ್ಕೊಂಡ್ ಬಂದೇವಂದ್ರ ಬುದ್ಧಿ ಕಲಿಸ್ಬೇಕ. ನಾನು ವಯಸ್ಸಿರೋ ಮಟ ನಾ ಮಾಡ್ತಾನ, ನನ್ ವಯಸ್ಸ್ ಮೀರಿದ್ಮ್ಯಾಗ ಯಾರ್ ಮಾಡೋರ ಅಯ್ಯಪ್ಪ? ನಿಮ್ನ ಯಾರ್ ನೋಡ್ಕೋ ಚಂದಗೆ?
ಅಲ್ಲಿ ಆಜು ಬಾಜುದಾರ ಅವ್ರ ಇಬ್ರು ಲಿಪ್ಟಿಕ್ ಹಚ್ಕೊಂಡ್ ಚೇಂಜ್ ತಗೊಂಡ್ ಹೋದ್ರ ಕೆಲ್ಸಕ್ಕ. ಈಗ ನೋಡ್ರಿ ಈಕಿ ಲಿಪ್ಟಿಕ್ 30.
ಇವ್ರ ಹಾಸಿಗೆ ಬಿಟ್ಟು ಹೇಳೋದಲ್ಲ ನನ್ ಮಗನ, ಹಾಸಿಗೆ ಬಿಟ್ಟು ಇವ್ರು ಹೇಳೋದಿಲ್ಲ, ಏನ್ ಮಾಡೋದ? ಇಂಥವ್ನ ಮಾಡ್ಕೊಂಡ್ ಬಂದಿದೀನಿ, ಬ್ಯಾಡ ಅಂದ್ರ ನಿನಗ ಮಾಡ್ಕೋತೇನ್ ಮಾಡ್ಕೋತಾನ ಮಾಡ್ಕೊಂಡ್ ಬಂದ್ ಏನ್ ಮಾಡೋದ ಅಯ್ಯಪ್ಪ?
ಏನ್ ಏನ್ ತಪ್ಪಾಗೈತಿ ಬಂದ ಇವ್ರ ತಂದ ಒಂದ್ ದನಾನ್ ಮಾಡ್ಕೊಂಡ್ ಬರೋದ್ ಚಲೋ ಐತಿ. ಇವ್ರ ಮಾಡ್ಕೊಂಡ್ ಇವ್ರು ಈಕಿನ್ ಮಾಡ್ಕೊಂಡ್ ಬಂದ್ ತಪ್ಪಾಯ್ನ.
ಅದ ಈಗ ಅನುಭವಿಸೋದ್ ಬಂದೈತೆ. ಈಗ ನೀನು ನಾನು ಕೂಡ ಅನುಭವಿಸ್ ಬಂದೈತೆ ಯಪ್ಪದನ.
ಏನ್ ಮಾಡೋದ್ ಬೇ? ಏನಾರ ಒಂದ್ ಸ್ವಲ್ಪ ತಿನ್ನಾಕ್ ಮಾಡ್ಬೇ, ಹೊಟ್ಟೆ ಹಸ್ತೈತಿ.
ನಾನ್ ಮಾಡಬೇಕಲ್ಲ, ನನ್ ಮಗ ಬೇಕಂದ್ರ ನಾ ಮಾಡಬೇಕಾ?
ನಾ ಈ ಹೊರಗ್ ಕುಂದಿರ್ತಾನ, ಒಂದ್ ಸ್ವಲ್ಪ ಏನ್ರ ಮಾಡ.
ಅವ್ರಿಗೇನ್ ಕಾಳಜಿ ಇಲ್ಲ ತರದ. ಆಯ್ತಪ್ಪ, ಮಾಡ್ತಾನ.
ಓ ಯಪ್ಪ, ಇವ್ರದೇನು ಮಾಡ್ಲಿಂಗ. ಆ ಬೂದಿಯಾರ್ ತಂದ್ ಕೊಡ್ತಾನ, ಹಚ್ಕೋ. ಲಿಪ್ಟಿಕ್ ಬಡ್ಕೊನೆ, ಅದನ್ನ ಬಿಡ್ಕೊನೆ, ಇದನ್ನ ಬಡ್ಕೊನೆ, ಬರೀ ಇದ. ನಾಳೆ ಒಂದ ಕಲರ್ ಡಬ್ಬಿ ತೊಗೊಂಬರ್ತಾನ, ಮಕ್ಕಕ್ ಬಡ್ಕೋರಟ ಸುಣ್ಣ ಬಡ್ಕೊಂಡ ಏನ ಮನಿಗ್ ಬಿಡ್ತಾರ ಗೊತ್ತೈತೆ, ಹಂಗ ಬಡ್ಕೋರೆ. ಬರೇ ನಿಮ್ದು ಬಡ್ಕೋದು, ಅದನ್ ಮನೆ ಇದನ್ ಮನೆ. ಆ ಕೂದಲ್ ನೋಡು, ದುರ್ಗ ಆಗ್ಯಾಳ ಅಂತ ಕೂದ್ಲು. ಏನ್ ನೋಡ್ತೀಯ ಇಲ್ಲಿ ನೋಡು ಕನ್ನಡ್ಯಾಗ, ನನ್ನೇನ್ ನೋಡ್ತೀಯ? ಕೂದ್ಲು ಸುಡಾಕತ್ತಾವ ನೋಡು.
ಅಲ್ರಿ ಅಣ್ಣಾರಿ, ನಿಮ್ಗೇನ್ ತ್ರಾಸ ಆಕಿತ್ರಿ?
ನಿಮ್ಗೇನ್ ತ್ರಾಸ ಆಕತ್ರಿ ಅಂದ್ರ ನಮ್ ತಮ್ಮ ನೋಡಲ್ಲಿ ಉಪವಾಸ ಕೆಲ್ಸಕ್ ಹೊಂಟಾನು, ನೀ ನೋಡ್ರ ಹಿಂಗ್ ಮಾಡತ್ತಿ. ಅವ್ನ್ ಹೊಟ್ಟಿ ಕೊಳ್ಳೋದು ಏನ ಇದಿಲ್ಲ ನಿನಗ ಹೆಸನ.
ನೀವೇನ್ ತಂದ್ಕೊಟ್ಟಿರಿ? ನಂಗ್ ಅಂಡ ತಂದ್ಕೊಟ್ಟನ್ರಿ, ನಾ ಮಾಡ್ತೀನ್ರಿ. ನಂಗ್ ಬ್ಯೂಟಿ ಇಂಪಾರ್ಟೆಂಟ್ ರೀ. ನೀವ್ ಯಾಕೆ ಹೇಳ್ತೀರಿ ನಂಗ?
ಹಾ, ಬ್ಯೂಟಿ ಇಂಪಾರ್ಟೆಂಟ್ ಆದ್ರ ನಮ್ ತಮ್ಮ ಏನ್ ತಿಂದೋಗ್ಬೇಕ? ನಿಮ್ ಬ್ಯೂಟಿ ಕ್ರೀಮ್ ಇರ್ತಾವಲ್ಲ, ಅದನ್ನ ತಿನ್ನಿಸ್ತೇನ?
ನಂಗೇನ್ ಗೊತ್ತಿಲ್ರಿ, ನಂಗ್ ನನ್ ಬ್ಯೂಟಿ ಇಂಪಾರ್ಟೆಂಟ್ ರೀ, ನಾ ಹಿಂಗ ಇರಾಕಿರಿ.
ಹಾ, ಬಾ ನೀ ಏನ್ ಎನ್ಕಾಗೈತಿ, ಬಾ ಡೊಮ್ಯಾ ಬಾ, ಬರ್ರಿ ಇಲ್ಲಿ ಬಾ, ಫೋನ್ ಬಿಡೋದನ.
ಫೋನ್ ಬಂದೈತ್ ತಡಿ, ನಂಗ ಮಾತಾಡ್ತೇನ್ ಮೊದಲ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಫೋನ್ ಬಿಡೋದ್ ಇಡೋದನ್. ಹಾ ಇಡ.
ಒಂದ್ ಸೆಕೆಂಡ್ ತಡೀರಿ.
ನಿಂದೇನವಾ, ನಿಂದ ಟೆರೆಸ್ ಮ್ಯಾಗ ಹೋಗಿ ನೀ ರೀಲ್ಸ್ ಮಾಡ್ಕೊಂಡ್ ನೀ ಇರ್ತಿ. ಈಗ ನೋಡ್ರ 20 ಸಲ ಮೇಕಪ್ ತೊಕೊಂಡು ತೊಕೋತಾಳ ಈಕೆ. ಏನ್ ಹಚ್ಚಿರಿ ಮನ್ಯಾಗ? ಏನ್ ತಿನ್ನೋದ್ ನಾವ? ನಮ್ಮ ಅಂತಂದ್ರ ಏನ್ ತಿನ್ನೋದು? ಹಾ, ನಿಮ್ ಕೂದ್ಲಾ ತಿನ್ನೋದು, ನಿಮ್ ಮೇಕಪ್ಗಳು ತಿನ್ನೋದು?
ನೋಡ್ರಿ, ನಂಗಂತ್ರು ಫೋನ್ ಬಿಟ್ಟು ಇರಾಕ್ ಆಗಂಗಿಲ್ಲ.
ಹಾ
ಹಾ, ನಾ ಫೋನ್ದಾಗ ಇರಾಕಿ ಕೆಲ್ಸಾನು ಮಾಡಾಕಿ.
ಹಾ,
ಹಾ, ಬಾಕಿದವ್ರ ನಂಗೇನ್ ಗೊತ್ತು.
ಮತ್ತ ಕೆಲ್ಸ ಮಾಡ್ತೇನೆ ಅಂತೀರಿ, ಹ್ಞೂ ಅಂತನು. ಅಡಿಗೆ ಯಾರು ಮಾಡಾರ? ಬರೀ ಬಾಂಡೆ ತಿಕ್ಕೋದು, ಒಗ್ಯಾನ್ ಒಗ್ಯೋದು ಅಂದ್ರ ಕೆಲ್ಸ ಮುಗೀತ್ನದ?
ಮತ್ ಎಲ್ಲಾ ಮಾತಾಡ್ಕೊಂಡಿರ್ತೇವ, ಅವ್ರವ್ರ ಪಾಳೆದಾಗ ಅವ್ರವ್ರ ಮಾಡ್ಬೇಕು.
ಯಾರು ಮಾಡ್ರಿ ಇಲ್ಲಿ? ನಮ್ಮ ಅವ್ವ ಒಬ್ಬಾಕೆ ಮಾಡಾಕತ್ತಾಳ. ಇನ್ನು ಮಟ ನನಗೂ ಹೊಟ್ಟೆ ಹಸ್ತೈತೆ.
ಹೌದಾ? ನಾವ್ ಒಬ್ಬಾಕಿನ ಅದೇನನ್ರಿ, ನನಗಷ್ಟ ಕೇಳ್ತಿರ್ಲಾ ನೀವ?
ಯಾರು ಒಬ್ರು ಮಾಡಲ್ರಿ ನೀವು. ನಿಮ್ಗಷ್ಟ ಕೇಳ್ತಾರ, ನಿಮ್ಗ್ ಮೂರು ಮಂದಿ ತೋರ್ತಾನ.
ಅವ್ರಿಗೂ ಕರೀರಿ, ಅವ್ರು ಬರ್ಲಿ, ಆಮೇಲ್ ಮಾತಾಡೋಣಂತ ನಾವೆಲ್ಲ.
ಹಾ, ಕರಿತಾನ, ಹೇಳ್ತಾನ ತೋನ ಆಕಿ ನನ್ನ ಹೆಂಡತಿಗೆ.
ಹಾ, ಕರೀರಿ ಕರೀರಿ, ಮೊದಲ್ ಕರೀರಿ.
ಹಾ,
ತಮ್ಮ ಹೆಂಡತಿಗ್ ಮಲ್ಸೋದ, ಇಲ್ಲಿ ಬ್ಯಾರೆದವ್ರ ಹೆಂಡತಿಗೆ ಹೇಳೋದ ಮಾಡಮ್.
ಇಲ್ಲಿ ನೋಡಿಕಿನ ಮೇಕಪ್ ಮಾಡ್ಕೊಂಡ್ ಮೈದನ್ ಮುಂದ, ದೊಡ್ಡ ಮೈದನ್ ಮುಂದ್ ಹೆಂಗ್ ಕುಂದಿರ್ತಾಳ ಈಕೆ.
ರಾಜಾನ್ಗತೆ.
ಅಲ್ರಿ, ನನ್ ಮನ್ಯಾಗ ತವ್ರ ಮನ್ಯಾಗ ನಾ ಏನು ಮಾಡಿಲ್ರಿ. ಮತ್ ನಾ ಇಲ್ಲ ಯಾಕ ಏನ್ ಮಾಡಿಲ್ರಿ?
ಹಾ
ಈ ಕಡೆ ವಾಟಿ ತಗದ್ ಆ ಕಡೆ ಇಟ್ಟಿಲ್ರಿ ನಾ.
ಹಾ ಹಾ ಅಂದ್ರ
ಮತ್ ನಾ ಹಿಂಗ ಇರಾಕ್ರಿ,
ನಮ್
ನಿಮ್ಮಪ್ಪ
ನನ್ ತಲಿ ಹಾಳಾಗ್ತೈತಿ.
ಮನಿದಾಗು ನಂಗ ಏನು ಹೇಳ್ರಿ, ಊಟ ಒಂದ್ ಮಾಡಾಕ್ ಅಷ್ಟ ಹೇಳಿದಾರು, ನಂಗ ಅದ ಅಷ್ಟ ಬರ್ತೈತಿ, ನಂಗೂ ಏನು ಬರಂಗಿಲ್ಲ.
ಊಟ ಮಾಡಿ ಮಾಡಿ ಹಿಂಗಾಗಿ ನೀನು ಡುಮ್ಮ ಆಗಿ ಡುಮ್ಮ ಆನೆ ಆಗಿದೆ ಆನೆ.
ನೋಡಿದ್ರ ಗೊತ್ತಾಗ್ತೈತ್ಲಾ ನಿಮ್ಗ, ನೋಡಿದ್ರ ಗೊತ್ತಾಗ್ತೈತ್ಲಾ ನಿಮಗ ನಾ ಹೆಂಗ ಅದೇನಂತ ಅಷ್ಟ ತಿಳ್ಕೊಬೇಕ್ ನೀವು.
ಹಾ, ಈಕಿ ಈಕಿನ್ ನೋಡು, ಈಕಿನ ಇದನ್ನ ಒಂದ್ ಹೊಟ್ಟೆ ತೆಗೆದು ಇಡ್ಲಂತ. ಅಂದ್ರ ನಿಮ್ ಮನ್ಯಾಗ ನಿಮ್ಮ ಅಪ್ಪ ನಿಮ್ಮ ಅವ್ವ ನಿನ್ ಬರೀ ಲಿಪ್ಟಿಕ್ ಹಚ್ಕೋ, ಮೇಕಪ್ ಮಾಡ್ಕೋ ಇದನ್ನ ಹೇಳ್ಕೊಟ್ಟಾರ, ಮತ್ ಏನು ಹೇಳ್ಕೊಟ್ಟಿಲ್ಲ ನಿನಗ.
ಹೌದ್ರಿ, ನಾ ಕಾಲೇಜ್ ಡೇಸ್ ದಿಂದ ಹಿಂಗ ಇದೇನ್ರಿ.
ಹಾ ಹಾ,
ನಾ ಹಿಂಗ ಇರಾಕ್ರಿ, ನಂದೇನ್ ಚೇಂಜ್ ಆಗಂಗಿಲ್ರಿ, ಮನಿ ಕೆಲ್ಸ ಮಾಡಂಗಿಲ್ರಿ.
ನೀವ ಇಲ್ಲಿ ನಿಮ್ಮಪ್ಪ ತಪ್ಪ ಮಾಡ್ಯದ ಇಲ್ಲಿ ಕೊಟ್ಟ ನಿಮಗ ಫಾರಿನ್ದಾಗ ಕೊಡ್ಬೇಕಿತ್ತ. ಅಲ್ಲಿ ಆಗಿದ್ರ ಬರೋಬ್ಬರ ಹಾಕಿರಿ ನೀವು ಏನ?
ಏನ್ ಮಾಡುದ್ರಿ, ನಮ್ ನಶೀಬ್ರಿ ಅದ್.
ನೀವು ಎಲ್ಲಾರ್ಗು ಕರೀರಿ, ಎಲ್ಲಾರು ಬರ್ಲಿ, ಆಮೇಲೆ ಮಾತಾಡೋಣ.
ಹಾ, ಬರ್ಲಿ ಬರ್ಲಿ, ನಮ್ಮ ಅವನ ಕರಿತನು, ಅಕ್ಕಿ ಬರ್ಲಿ, ಅಕ್ಕಿಗೂ ಐತೆ, ಅಕ್ಕಿಗೂ ಮಾಡ್ತೀನಿ, ನಿಮ್ಗೆ ಅಟ್ರು ಐತಿ ಇವತ್ತು ಚಟ್ನಿ ಮಾಡ್ತೀನಿ ಚಟ್ನಿ.
ನಿಮ್ಮ ಮಮ್ಮಿ ಕರೀರಿ, ಕರೀರಿ. ಇನ್ನೊಂದ್ ಎರಡ್ ಹೊದಿಶ್ ಮಲಗಿಸ್ತೀರಿ ನೀವು, ಅವ್ರಿಗೇನ್ ಕರಿತೀರಿ?
ಹಾ ಹೌದೇನ? ಹಾ ಹಾ, ಕರಿತೇನೆ ತಡಿ ನಮ್ಮ ಅವನ. ಯವ್ವ ಯವ್ವ ಬಾಬೆ ಇಲ್ಲ.
ಛೇ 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 ಛೇ, ಏನ್ ಅಡಿಗೆ ಮಾಡ್ಲಿ ಬ್ಯಾಡೋ ಯಪ್ಪ. ನಿಮ್ ಮಕ್ಕಳ ಸಂಬಂಧ ಸಾಕಾಗೈತಿ, ಸಸ್ತಾರ ಸಂಬಂಧ ಸಾಕಾಗೈತಿ, ಏನ್ ಮಾಡ್ಲ?
ಏನ್ ಮಾಡ್ತಿ ಬಾಬಿ ಅವ, ನಮ್ಮ ಅಂತಮ್ರಗಾತು ನನಗಾತು ಅಂತಾವ ಕಟ್ಕೊಂಡ್ ಬಂದಿ.
ಆ ಆ ಅಲ್ಲ, ಹಾ ಅದನ್ನ ಕಟ್ಕೊಂಬನ್ನಿ, ನೀವ್ ಇಷ್ಟಪಟ್ಟರಂತೆ ಕಟ್ಕೊಂಬಂದ್ ನೀವ್ ನೋಡಿದಾರೆ, ನಾ ನೋಡಿದ್ದಲ್ಲದ, ನೀವ್ ನೋಡಿದ್ ನೀವ್ ಉಣ್ಣೋದಾಗೈತೆ, ನಿಮ್ ಕೂಡ ನಾ ಉಣ್ಣೋದಾಗೈತೆ ಮಗನ.
ಏನ್ ಮಾಡ್ತಿ ಬಾಬೆ, ಸಿಗಬಾರ್ದ ಸಿಕ್ಕಾರ ಇವ್ರಿ.
ಹ್ಮ್ ಹಾ, ಅದ ಇಂತ ಫ್ಯಾಷನ್ ಮಾಡೋರ್ ಬೇಕಾಗಿದ್ರ ನಿಮ್ಗ ಕಾಮಗ ನಮ್ಮ.
ಏನ್ ಮಾಡ್ತಿ? ಇಲ್ಲಿ ನೋಡಿದ ಇವ್ರ ಮನ್ಯಾಗ ತಿಂದ್ ತಿನಿಸ್ ತಿನಿಸ್ ಹೆಂಗ ಡಮ್ಮ
ಹಾ, ಅವ್ರವ್ವ ಅವ್ರಪ್ಪ ಅದನ್ನ ಕಲ್ಸ್ಯಾರ ಅವ್ರಿಗೆ, ನೀವ್ ಲಿಪ್ಟಿಕ್ ಹಚ್ಕೋರಿ.
ಹಾ, ಈಕಿ ನೋಡಿಲ್ಲ ಲಿಪ್ಟಿಕ ಪೌಡ್ರ ಸ್ವಲ್ಪ ಒಂದಿಷ್ಟು ಬುದಿ ಬಡಿ ಈಕಿಗೆ.
ಹಾ ಹಾ ಅಂತ ಅದನ್ನ ಕಲ್ಸಿದಾರ ಅವ್ರಿಗೆ.
ಏನ್ ಮಾಡ್ತೀವ ಇವ್ರಿಗೇನ್ ತಾಕೀತದು ಮಾಡ್ತೀವ ಇಲ್ಲೋ ಹೇಳ ಇವ್ರಿಗೆ.
ಏನ್ ಬಡಿಲಪ್ಪ,
ಹೇಳ್ತಿಲ್ಲ ಅವ್ರಿಗೆ ಏನ್ರ?
ಹೇಳ್ತಾನ ಹೇಳ್ತಾನ.
ಹೇಳ ಅವ್ರಿಗೆ ಇಬ್ಬರಿಗೂ ಹೇಳ.
ಹೇಳ್ತಾನ. ಇದನ್ನ ಅಲ್ಲ, ಇದನ್ನ ಮಾಡ್ಕೊಂತ ಹೋಗಾರು ಫ್ಯಾಷನ್ ಇದ ಗಂಡ ಹತ್ತಿ ಮನಿ ಅನ್ನೋ ಸಂಸಾರ ಅನ್ನೋದು ಏನಾರ ಒಂದ್ ಏಟಾರ ನಿಮ್ಮ ಅಪ್ಪ ನೀವು ಹೇಳಿ ಕೊಟ್ಟಿದಾರ ಇಲ್ಲೋ ನಿಮಗ? ಆ ಹಾ, ಮತ್ ಹೋಗ್ಬೇಡ್ರಿ.
ನನ್ ಕಡೆ ಅಂತೂ ಏನು ಮಾಡಕ್ ಆಗಂಗಿಲ್ರಿ. ನಾ ಬಾ ಮ್ಯಾಲಿಂದ ಎಲ್ಲಾ ಕೆಲ್ಸ ಮಾಡ್ಕೋತೀವಲ್ರಿ, ಬಾಕಿದ ಅವ್ರಿಗೂ ಹೇಳ್ರಿ.
ಮತ್ ಇಲ್ಲೇನೈತ್ ನಿಮ್ ಕೆಲಸ? ಗಂಡ ಅಲ್ಲ, ಅತ್ತಿನ ಗಂಡನ ನೋಡಿದ್ರ ನಿಮ್ಮನ್ ತಗೊಂಡ್ ನಾವೇನ್ ಮಾಡೋದೈತೆ?
ನಾವ್ ನೋಡಂಗಿಲ್ಲ ಅಂದಿಲ್ರಿ, ನೋಡ್ತೇವ್ರಿ.
ಆ ಹ್ಮ್ ಏನ್ ನೋಡ್ತಾರ ನೀವ?
ಇವ್ರಿಗೂ ಹೇಳ್ರಿಲ್ಲ ಎಲ್ಲಾರ್ಗು, ಅವ್ರು ದೊಡ್ಡ
ಹಂಗಲ್ಲ, ನಿಮ್ಮದ್ ಬರೀ ಫ್ಯಾಷನ್ ಮಾಡೋದ್ರಾಗ ಹೋದ ನಿಮ್ಮ ದೋಸಗಳ.
ಇವ್ರ ನೋಡ್ತಾರ ಅಂದ್ರ ಏನ್ ಗೊತ್ತೈತಿ ಬೇವ?
ಹ್ಮ್ ಹ್ಮ್
ಇಲ್ಲಿ ಮಕ್ಕಳು ನೋಡ್ತಾರ ಇವ್ರ ಗಂಡುಗಳದ, ಅದನ್ ಬಿಟ್ರೆ ಏನ್ ನೋಡುದಿಲ್ಲ ಅವ.
ಹ್ಮ್ ಅದನ್ನ ಅಟ್ಟ ನೋಡಾಕ್ ಬಂದಾರ ಅವ್ರ.
ಹಾ, ಕೆಲಸ ಬಗ್ಸಿ ಏನ್ ನೋಡುದಿಲ್ಲ ಇವ್ರ.
ಕೆಲಸ ಬಗ್ಸಿ ಏನು ಬ್ಯಾಡ ಅವ್ರಿಗೆ. ಹಿಂಗ ಡ್ರೆಸ್ ಹಾಕೊನಿ, ಮೇಕಪ್ ಮಾಡ್ಕೊನಿ, ಹಿಂಗ ಹಾದ್ನಿ ಅಂತ ಹೋಗಿ ಬಿಡಾರಿ ಅವ್ರ.
ಹಾ,
ನೋಡ್ರಿ ಮಮ್ಮಿರಿ, ನಾವ್ ಹೊರಗ್ ಹೋಗ್ ಕೆಲ್ಸ ಮಾಡ್ ಬರ್ತೇವ್ರಿ, ನಮ್ಗೂ ಸುಸ್ತ್ ಆಕೇತ್ರಿ.
ಹ್ಮ್
ನಾವ್ ಮನಿಗ್ ಬಂದ್ ಏನ್ ಕೆಲ್ಸ ಮಾಡ್ತೇವಿ?
ಮತ್ ದಿವ್ಸ ಎಲ್ಲ ನಾನು ಮಾಡಿರ್ತಾನಲ್ಲಿವ ನೀವು ಮತ್ ನಾನ್ ಸೊಸ್ತ್ಯಾರ ನನ್ ಮಕ್ಕಳ ನಾ ಎಲ್ಲಾ ಬ್ಯಾಸರಾಗಿ ಬಂದಿರ್ತಾರ, ನಾ ದೂಸ ಎಲ್ಲಾ ಮಾಡೋದಲ್ಲ, ನಾಯಿಗತೆ ನಾ ಮಾಡ್ತಾನಿಲ್ಲ.
ಲೋಕದಾಗ ಇಲ್ದಿಲ್ದಾರ ಇವ್ರ ಕೆಲ್ಸಕ್ ಹೋಕಾರ ನೋಡ ಇಲ್ಲಿ.
ಹ್ಮ್ ಹ್ಮ್ ಅವ್ರ ಮತ್ತ ಸಿಗಬಾರ ಸೊಸ್ತ್ಯಾರ ಸಿಕ್ಕಾರಪ್ಪ.
ಹಾ, ಮತ್ ಇವ್ರಿಗೆ ಲಿಪ್ಟಿಕ್ ಬೇರೆ,
ಹ್ಮ್
ಅಂತವ್ರ ಇದ್ದವ್ರ ನೀವ್ ಬಡವ್ರ
ಪೌಡರ್ ಬೇರೆ.
ಹ್ಮ್
ಮಂದಿ ಮಾಡ್ಕೋಬೇಕ್ರಲ್ಲ,
ಈಕ್ ನೋಡಿ ಬೇಮ,
ಹ್ಮ್ ಹ್ಮ್ ಆಕೆ
ಶ್ರೀಮಂತ ಮಂದಿ ಯಾಕ್ ಮಾಡ್ಕೋರಿ?
ಏ ಅಮ್ಮ ಇಲ್ಲಿ ಕೇಳಿ, ಈಕ ಅದಾಳ ನೋಡಿಕೆ ಪಿಜ್ಜಾ ಕೇಳ್ತಾಳ ಈಕಿ ಗಂಡಗ ಪಿಜ್ಜಾ
ಹ್ಮ್ ಹ್ಮ್ ಪಿಜ್ಜಾ
ನಂಗ್
ತಿಂದು ತಿಂದು
ಅಲ್ಲಿ.
ಇಷ್ಟ ನಾ ಕೇಳ್ತೇನಿ, ಇಷ್ಟ ಬಂದಿದ್ ಗಂಡ ಕೇಳಾರ ಮತ್ ಯಾರಿಗ್ ಕೇಳಾಕತ್ತೈತ್ರಿ?
ತಿಂದು ಹೆಂಗ. ಹ್ಮ್,
ಹಂಗಲ್ಲ, ರೊಟ್ಟಿ ಕಮ್ಮಗ ರೊಟ್ಟಿ ಮಾಡ್ಕೊಂಡ್ ರೊಟ್ಟಿ ತಿನ್ನಾಕ ಕಲ್ಕೋರಿ.
ಹೌದೌದೌದು. ಆದ್ರ
ನಾವ್ ರೊಟ್ಟಿ
ಹಾ
ಅದ
ವಾಮಿಟ್
ಹ್ಮ್
ಗಂಡಗಳು ಏನ್ ದುಡ್ಯಾತಾರಲ್ಲ ಎಲ್ಲಾ ಮೇಕಪ್ ಕಾ ಪಿಜ್ಜಾ ಕಾ ಮತ್ ಬರ್ಗರ್ ಅಂತ ತಿನ್ನೋದು.
ಹ್ಮ್ ಇವ್ರ ಅಪ್ಪನ್ ಮನ್ಯಾಗ ನೀಟಿಗೆ ನೀಟ್ ಹಚ್ಚಿದಾರ, ಅದಕ್ಕಾಗಿ ಅಲ್ಲಿ ದರ್ಬಾರ್ ಇಲ್ಲಿ ತೋರಿಸ್ತಾರ ಇವ್ರ.
ಹಾ ತೋರಿಸ್ತಾರ.
ನಮ್ಮ ಮನಿದಾಗ ರೊಟ್ಟಿ ಪಟ್ಟಿ ನಮಗ್ ತಿನ್ಸಿಲ್ರಿ ಯಾವಾಗ.
ಹ್ಮ್ ಅವ್ರೇನ್ ಅದನ್ನ ಪಿಜ್ಜಾ ಬರ್ಗರ್ ಹುಟ್ಟಿದಾಗಿಂದ ಪಿಜ್ಜಾ ಬರ್ಗರ್ ಹಾಕ್ರಿ ಆಮೇಲೆ ನಿಮ್ ಬಾಯಾಗ.
ಹಾ ಹಾ
ಯಾವಾಗ ತಿಂದಿಲ್ರಿ ನಾವ್.
ನಾವ್ ಅದ ತಿಂದ್ ಬೆಳೆದೇವ್ರಿ, ಅದಕ್ಕೆ ಚಂದ.
ಹೌದಾ, ಮತ್ ಅದನ್ನ ತಿಳ್ಕೊತ
ಹಾ
ಅದ್ನು ನೀವ್ ಮಾಡ್ಕೊಂಡ್ ಬಂದೇರಿ ನಮ್ನ.
ಅದಕ್ಕ ಏನ ಹಾ ಹಾ ಅಂತೇರಿ, ನಿಮ್ ಹೆಂಡತಿಗೂ ಕರೀರ್ಲಾ ಮಾತಾಡೋಣಂತ ಎಲ್ಲಾರು ಸೇರಿ.
ಹಾ ಹಾ ಹಾ.
ಇಲ್ಲ ಕೂತ ಹಾ ಹಾ ಅಂದ್ರ ನಮ್ ಗಂಡಾನು ಬರ್ಲಿ, ಇವ್ರ ಗಂಡಾನು ಬರ್ಲಿ, ನಿಮ್ಮ ಹೆಂಡತಿನೂ ಬರ್ಲಿ, ಆಮೇಲೆ ಎಲ್ಲಾ ಆ ಮಮ್ಮಿ ಜೋಡಿ ಮಾತಾಡೋಣ.
ಹೌದ್ರಿ, ಹೇಳ್ರಿ, ಕರ್ಯಾಕ್ ಹೇಳ್ರಿ, ಕರೀರಿ, ನಿಮ್ ಹೆಂಡತಿನೂ ಕರೀರಿ.
ಹಾ ಕರೀರಿ.
ಏ ಬಾರ ಇಲ್ಲ
ಅತ್ತಿ ಅತ್ತಿ ನನ್ನ ನೋಡು, ನನ್ನ ಜೊತೆ ಮಾತನಾಡು, ಏನು ಇದು ನಿಮ್ಮ ಹಾಡು.
ಕುಂದ್ರಿ ಇಲ್ಲಿ ಹೇಳ್ತಾನ ಹಾಡ.
ಬರ
ಮಲ್ ನೋಡ್ಬೇ ಇಕ್ಕಿಗತ್ತಿಲ್ಲ.
ಬರ ಯವ್ವ, ನನ್ನ ಬಂಗಾರ ಮುದ್ದಿನ ಸೊಸಿ ಅದಾಳ ಆಕೆ, ಬಾಳ ಶಾನೆ ಅದಾಳ ಯಪ್ಪ ಆಕೆ,
ನನ್ ಮುದ್ದಿನ ಅತ್ತಿ, ನನ್
ಹಾ
ಬಾಳ ಶಾನೆ ಅದಾಳ ಆಕೆ. ಇವೇನ ಇವ್ ಉಪಯೋಗ ಇಲ್ಲ ಇವ, ಇವನ್ ತಂದೆ ಏನ್ ಉಪಯೋಗ ಆಗ್ಲಿಲ್ಲ, ಆಕೆ ಬಾಳ ಶಾನೆ ಅದಾಳ ಆಕೆ.
ಹಾ
ಆಕಿನ ಆಕೆ ಎಂದ ಏನ್ರ ನನ್ ಮನಿ ಮುಂದ್ ಬಂದ್ರ ಬರ್ಬೇಕ, ಬಾಳ ಕಾಳಜಿ ಮಾಡ್ತಾಳ ಆಕೆ.
ಹಾ ಹಾ ಹಂಗ ಅನ್ನಕ್ ಹೋಗ್ಬೇಡ, ಗಪ್ಪ ಇರ್ಬೇ, ತಲಿ ಮ್ಯಾಗ ಕುಂದಿರ್ತಾಳ ಆಕೆ.
ಹಾ ಹ್ಮ್ ಹ್ಮ್ ಏನ್ ತಲಿ ಮ್ಯಾಗದ ಕುಂಡ್ರದಲ್ಲ ಅಳೆಯಪ್ಪ, ನನಗ್ ಗೊತ್ತೈತ್ ನನ್ ಸೊಸಿ ಹೆಂಗದಾಳ ಅನ್ನೋದು.
ಹ್ಮ್
ನಮ್ಮ ಅತ್ತಿ ನನ್ ಕಡೆ ಅದಾಳ ಅಂತೇಳಿ ಹೆಚ್ಚ ಮಾತಾಡಕ್ ಹೋಗ್ಬೇಡಪ್ಪ, ಗೊತ್ತಾತು?
ಹ್ಮ್ ಹ್ಮ್
ದೇವ್ರ ಸಮಾಧಾನ ಕೊಂಡ ನನ್ ಸುತ್ತ ಯಾಕೆ ಹತ್ತಿದೀನಿ? ಇವ್ರ ಕೆಲಸ ಮಾಡಂಗಿಲ್ಲ, ನಾ ಮಾಡ್ತೇನೆ, ಮಾಡಂಗಿಲ್ಲ ಅಂತ ಹೇಳೇನೇನ?
ನೀನೇ.
ನಾವು ಹೋಗ್ತೇವ್ ಕೆಲ್ಸಕ್ ಹೊರಗಡೆ, ಕೆಲ್ಸಕ್ ಹೊರಗಡೆ ಹೋಗಿ ದುಡ್ಕೊಂಡ್ ಬಂದ ಇರ್ತೇವ್ ಮನ್ಯಾಗ, ಬೇಸರ್ ಬಂದಿರ್ತೈತ್ ನಮಗೂ.
ಅಂದ್ರು ನಮಗ್ ಕಿಟಕಿಟಿ ತಪ್ಪ.
ನಮಗ್ ಕಿಟಕಿಟಿ ತಪ್ಪಂಗಿಲ್ಲ.
ಯಾವಾಗ ಕೆಲ್ಸಕ್ ಹೊರಗ್ ಹೋಗಂಗಿಲ್ರಲ್ಲ ಅವಾಗ ಮನ್ಯಾಗ ಮಾಡೋದ. ಏನ ಅತ್ತಿನ ಎಷ್ಟ್ ಮಾಡಕ್ಕಿ, ನಾನು ಎಷ್ಟ್ ಮಾಡಕ್ಕಿ, ನಾ ಏನ್ ಕೆಲ್ಸಕ್ ಹೋಗಂಗಿಲ್ಲ, ನನ್ ಗಂಡ ಅಷ್ಟ ದುಡ್ಕೊಂಡ್ ಬರ್ತಾನ, ನೀವ್ ಇಬ್ರೇ ದುಡ್ಕೊಂಡ್ ದುಡ್ಕೊಂಡ್ ಬರ್ತೀರಂತ ನಾವ್ ಹೇಳಕ್ ಹೋಗ್ಬೇಡ್ರಿ ಹೆಚ್ಚ.
ನಮ್ ಗಂಡ್ಗಳು ಕೆಲ್ಸಕ್ ಹೋಗಂಗಿಲ್ಲ ಅಂತ ನಾವ್ ಹೋಗ್ಬೇಕಾಗೈತಿ ಈಗ.
ಹೊರಗ್ ಹೋಗಿ ಬಂದ್ರ ಏನಾತೇವ, ಹೊರ ನಿಮ್ದ್ ನೀವ್ ಹೊರ ಮಾಡಿಕೋದ್ಲಾ, ನಮ್ಮದ್ ಬೇಡ ಬೇಡ, ನಿಮ್ದ್ ನೀವೇನ್ ಮಾಡ್ಕೋತಾರೆ?
ಮತ್ ನಮ್ ನಾವ ಮಾಡ್ಕೋತೇವ್ರಲ್ಲ, ನೀವ್ ನಮ್ ಮೇಕಪ್ ಯಾಕ್ ಬರ್ತೀರಿ?
ಮೈಕಪ್
ಹಾ
ಮತ್ ನಾವ್ ರೊಕ್ಕದ್ಲೇನ ಮಾಡೋರ್ ಅನ್ನೋರಿ.
ಆ ಮೈಕಪ್ ಅದ, ಆ ಮೈಕಪ್ ನೀವು ಮಾಡ್ಕೋರಿ, ನಿಮ್ ರೊಕ್ಕ ನಿಮ್ ಮಾತ.
ಮಾಡೋರ ಮತ್ ನಮ್ದ್ ರೊಕ್ಕ ಬರ್ತೈತಿ.
ಮನ್ಯಾಗಿಂದ ಏನ್ರ ಮಾಡ್ಕೋಬೇಕಲ್ಲ, ನಿಮ್ ಗಂಡ ಮಕ್ಕಳದಾರ.
ಅದಾರ್ಲ ಮನ್ಯಾಗ ಖಾಲಿ ಮಾಡೋರು.
ಎಲ್ಲಾರು ಮೂರು ಸಸ್ತಾರ ಒಂದೇ ತರ
ಖಾಲಿ ಮೂರು ಸತ್ಯ
ಹಾ
ಮಾಡ್ಬೇಕ್ರಿ.
ಎಲ್ಲಾರ್ಗು ಒಂದ ಮಾಡ್ಬೇಕ್ರಿ ನೀವು.
ಒಂದ ತರ, ಎಲ್ಲಾರಿಗೂ ಒಂದ ಮಾಡಾಕ
ಇವ್ರಿಗೊಂದ್ ಮುದ್ದ್ ಮಾಡ್ತೀರಿ, ನಮಗೊಂದ್ ಹಿಂಗ್ ಮಾಡ್ತೀರಿ.
ಇಲ್ರಿ ಇಲ್ರಿ
ಹಂಗಿಲ್ಲ. ಆಕಿ ಮುದ್ ಮಾಡುವಂಗ ಅದಾಳು, ಮುದ್ ಮಾಡ್ತೇನ, ನೀವ್ ಹಂಗಿಲ್ಲ, ನೀವ್ ಹಂಗಿಲ್ಲ.
ಅತ್ತಿ, ನಾ ಏನ್ ಮಾಡಂಗಿಲ್ಲ, ಬಾಂಡಿ ತೊಳಿತೇನ್, ಅರವಿ ತೊಳಿತೇನ್.
ಹ್ಮ್ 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 ಇವತ್ತ ಇಲ್ಲ ದಿನ ಆಕೆ ಮಾಡ್ತಾಳ.
ಇವತ್ ಒಂದ್ ಚೂರ್ ಎದ್ದ ಹೊರಗ್ ಹೋಗಿದೆ ನೋಡಿ, ಏನು ಮಾಡಿಲ್ಲ. ಇವತ್ ಒಂದ ದಿನ ನಿಂಗ್ ಅಡಿಗೆ ಮಾಡಾಕ್ ಹಚ್ಚಿದೇನ ಅತ್ತಿ. ಹಾ
ಹಾ
ಮಮ್ಮಿರಿ ಇವತ್
ಹ್ಮ್
ನನ್ನ ಬಂಗಾರ ಶಾಣೆ ಐತಪ್ಪ ನಾನು ನಿನ್ನೆ.
ಭಾಂಡಿ ಯಾರ್ ತೊಳ್ದಾರ್ ಹೇಳ್ರಿ.
ಹಾ
ಮಮ್ಮಿರಿ ಇವತ್ ಭಾಂಡಿ ಯಾರ್ ತೊಳ್ದಾರ್ ನೋಡ್ರಿ.
ನೀವೆಲ್ಲ ಒಂದ
ಹಾ
ಹ್ಮ್
ನಮ್ಮನ್ನ ಅಟ್ಟ ದೂರ ಮಾಡ್ತೀರಿ.
ನಮ್ಮನ್ನ ಅಷ್ಟ ದೂರ್ ಮಾಡ್ತೀರಿ.
ನಮ್ ಗಂಡುಗಳು ಇಲ್ಲ ನೀವ್ ಮಾತಾಡವ್ರ, ನಮ್ ಗಂಡ ಬರ್ಲಿರಿ ಹೇಳ್ತೇನ್ರಿ
ಹ್ಮ್ ಹ್ಮ್
ಹೇಳ್ತೇನ್ರಿ ನಿಮ್ಗ.
ನಿಮ್ಗ.
ಹಾ
ಹ್ಮ್
ಹಾ
ಯವ್ವ, ನನಗ್ ಹೊಟ್ಟೆ ಹಸ್ತೈತಿ, ನಂಗ್ ಚೀರಾ ಚೀರಾ ಸಾಕಾಗೈತಿ, ನಾ ಹೋಗಿ ಏನ್ರ ತಿಂತನ್.
ಹ್ಮ್ ಹ್ಮ್
ನಾ ಬರ್ಲೇನ್ರಿ?
ಅಲ್ಲೇ ಕುಂದ್ರವ್ವ.
ಬ್ಯಾಡ್ರಿ ಬಿಡ್ರಿ. ಹೇಳ್ರಿ ನಿಮ್ದ ಏನಾತ್ರಿ?
ನಿಮ್ದೇನ್ರಿ?
ಏನ್ ನೀವ್ ಕೆಲ್ಸಕ್ ಹೋಗ್ತೀರಂತಂದ್ರೆ ಅತ್ತಿದ್ ಒಂದ್ ಸ್ವಲ್ಪ ಕಾಳಜಿ ಮಾಡ್ಬೇಕು. ಅತ್ತಿ ತಲಿ ನೋಸ್ತೈತಿ, ತಲಿ ಒತ್ತಬೇಕು, ಗೋನ್ ನುಸ್ತೈತಿ, ಗೋನ್ ಹಿಡಿದು ಒತ್ತಬೇಕು. ಏ ಗೋನ್ ಹಿಡಿದು ಒತ್ತಬೇಡ, ಕುತ್ತಿಗೆ ಹಿಚ್ಚದಲ್ರಿ. ಏನಾರ ನೀವ್ ಹೇಳ್ಬ್ಯಾಡ್ರಿ ಅತ್ತಿ. ನಾ ಅತ್ತಿ ಅಂತದ್ ಏನಾರ ಯೋಚನೆ ಮಾಡ್ತೇನ್ರಿ ಅತ್ತಿ.
ನೋಡ್ರಿ ನೋಡ್ರಿ ಅತ್ತಿ.
ಇಲ್ಲವ, ಇಲ್ಲ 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 ಇಲ್ಲ, ಅಂತದೇನ್ ಯೋಚನೆ ಮಾಡುವ ಸಸಿ ಅಲ್ಲ ಆಕಿ ನನಗ.
ನಾ ಬಾಳ್ ನಮ್ಮ ಅತ್ತಿಗ್ ಬಾಳ್ ಅಂದ್ರ ಬಾಳ್ ನಮ್ಮ ಅವ್ವಂಕಿಂತ ಹೆಚ್ಚ ಪ್ರೀತಿ ಮಾಡ್ತೇನೆ.
ಹ್ಮ್ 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 ಹ್ಮ್
ನಿಮ್ಮಂಗ ಅವ್ವ ಅಪ್ಪನ ಅಷ್ಟ ಪ್ರೀತಿ ಮಾಡೋದಿಲ್ಲ, ನಾ ಅತ್ತಿಗಳಿಗೂ ನಮ್ಮ ಅವ್ವ ಅಪ್ಪ ಅಂತ ತಿಳ್ಕೊಂಡ್ ಪ್ರೀತಿ ಮಾಡ್ತೇನ್ ನಾ.
ಅದಕ್ಕ ಈಗ ಅಂದ್ರಲ್ಲ ಕುತ್ತಿಗೆ ಹಚ್ಚಕ್ ಅಂದ್ರಲ್ಲ.
ಹ್ಮ್ ಹ್ಮ್ ಕೂತು ಕೆಲ್ಸಕ್ಕೆಲ್ಲ.
ಅಯ್ಯೋ ಕುತ್ತಿಗೆ ಅಂದ್ರೆ ಕುತ್ತಿಗೆ ಐತಿ ಅಂತ ಅಂದಿನ್ನ.
ಅದನ್ನ
ನೀವ್ ಮಾಡಿದ್ರ ಎಲ್ಲಾ ಸರಿನ ರೀ, ನಾವ್ ಮಾಡಿದ್ರ ಹಿಂಗ. ಯಾಕಂದ್ರ ನೀವ್ ದೊಡ್ಡ ಸಸಿ ಅಲ್ಲ, ನಾವ್ ಸಣ್ಣ ಸಸಿ ಅಲ್ಲ.
ದೊಡ್ಡ
ನೀವ್ ಮನ್ಯಾಗ ಇರ್ತೇರಿ, ಎಲ್ಲಾ ಕೆಲ್ಸ ಮಾಡ್ತೇರಿ, ನಾವ್ ಹೊರಗ್ ಹೋಗ್ ಬರ್ತೇವಿ. ನಮಗ್ ಏನ್ ಇಷ್ಟ ಇಷ್ಟ ಎಳ್ ಕಾಳಿನಷ್ಟ್ ಕಿಮ್ಮತ್ ಕೊಡಂಗಿಲ್ಲ ನೋಡ್ರಿ ಮನಿ ಒಳಗ್. ಹಿಂಗಾದ್ರ ನೋಡ್ರಿ ಅತ್ತಿರಿ, ನಾ ಅಂತ್ರ ಫೈನಲ್ ಆಗಿ ಒಂದ್ ಮಾತ್ ಹೇಳ್ತೇನೆ ನಿಮಗ, ಎಲ್ಲಾರ್ಗು ಒಂದ ತರ ಒಂದ ದೃಷ್ಟಿಲೆ ನೋಡಾರಿದ್ರಿ ನೋಡ್ರಿ ಅತ್ತಿ, ಇಲ್ಲ ಅಂದ್ರ ನಾವ್ ನಮ್ ಗಂಡನ್ ಕರ್ಕೊಂಡ್ ಬ್ಯಾರೆ ಆಗೋರ ಅಂದ್ರ ಆಗೋರ.
ನಾ ಎಲ್ಲಾರ್ನು ಒಂದ ತರನ ನೋಡ್ತಾನೇವ. ನಾ ಅಂತದ ನನ್ನ ಮನಸ್ಸಿಲ್ಲ. ಎಲ್ಲಾರು ನನ್ನ ಮಕ್ಳ, ಎಲ್ಲಾರು ನನ್ನ ಸೊಸ್ತ್ಯಾರನ. ನೀವು ಇರುವಂಗ ನೆಟ್ಗ ನೀವ್ ಇರ್ಬೇಕ. ಹಾ ಹ್ಮ್ ಹ್ಮ್ ಹ್ಮ್
ಅದ್ಕ ನೀವ್ ಮಾಡ್ತಿರ್ಲಾ ದೊಡ್ಡ ಸಸಿಗೊಂದ ನಮಗೊಂದ್ ಮಾಡ್ತಿರ್ಲಾ, ಮತ್
ಮುದ್ದಿನ್
ನಾ ಹಂಗೇನ್ ಹಂಗ ನಾ ನೀವು ತಿಳ್ಕೊಂಡರಿ ಹಂಗ ಇರೋದ್ ಒಂದ ಮನಸ್ಸ ಇರ್ತೈತಿ, ಎರಡ್ ಮನಸ್ಸ ಇರುದಿಲ್ಲ.
ನಮ್ಗೂ ಏನ್ ಆಗಂಗಿಲ್ರಿ ಮಾಡಾಕ.
ಅಲ್ಲಲ್ಲ, ದೊಡ್ಡ ಸೊಸೆ ದೊಡ್ಡ ಸೊಸೆ ಅಂತಾನೆ ಯಾಕೆ ನೀವು ನನ್ನ ಹೆಸರ್ಲೆ ಯಾಕೆ ಹೊಯ್ಕೋತೀರಿ ದಿನಾ ರಾತ್ರಿ? ಇನ್ನ ಹೊಳಿ ಹೊಳಿ ಬಂದಿಲ್ರಿ, ಇಲ್ಲ ಇಲ್ಲ, ಇನ್ನ ಹೊಳಿ ಹೊಳಿ ಬಂದಿಲ್ರಿ, ಲಬ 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 ಹೊಯ್ಕೊಳಕಲ್ಲಿ ಕೂತ ನನ್ನ ಹೆಸರ್ಲೆ. ನೋಡತ್ತಿ, ಬರೀ ನನ್ನ ಹೆಸರ್ಲೆ ಹೊಯ್ಕೋತಾರ.
ಹಾ ಅದ ಅದ ನೋಡಿ.
ಏನೈತಿ ಏನಿಲ್ಲ ಇವ್ರಿಗೆ? ನಾ ಏನ್ ಮಾಡಿದೇನಿ ಹೇಳತ್ತಿ ಅಂತ, ಏನ್ ಮಾಡಿದೇನಿ ಹೇಳ.
ಹಾ ನೋಡಿ ಅವ್ರು ನೋಡಿದಾರ. ಅದ ನಿನ್ ಮ್ಯಾಗ ಬಾಳ್ ನಾ ಕಾಳಜಿ ಮಾಡ್ತಾನಲ್ಲ, ಅವ್ರಿಗೆ ಹೊಟ್ಟಿ ಉರಿ ಐತದ ನಿನ್
ಹಾ
ಮತ್ತೆ ಯಾಕ್ ನೀವ್ ಮಾಡ್ಬೇಕ್ರಿ ಅವ್ರ ಮೇಲೆ
ಮ್ಯಾಗ. ಯಾಕ್ ಅಯ್ಯ
ಹೌದ್ರಿ.
ಎಷ್ಟ ಕಾಳಜಿ, ನಮ್ ಮೇಲೂ ಮಾಡ್ರಿಲ್ಲ.
ಮತ್ ಹೌದು, ಆಕಿ ನನ್ ಕೂಡ ಹಂಗದಾಳ, ಆಕಿ ನಾ ಮಾಡಾಕಿ.
ಮತ್ ನಾವು ಚಲೋ ತಂಗ ಮುದ್ ಮಾಡ್ತೀವ್ರಲ್ಲ ನಿಮ್ಗ, ನಿಮ್ ಜೊತೆ ಚಲೋ ತಂಗ ಇರ್ತೇವಲ್ಲ.
ಏನ್ ನಿಮ್ಮ ಅಲ್ಲ, ನೀವ್ ಮನ್ಯಾಗ ಕೆಲಸ ಇಲ್ಲ ಬಗಸಿಲ್ಲ, ನಿಮ್ ಮುದ್ದು ತಗೊಂಡ್ ನಾ ಏನ್ ಮಾಡೋದೈತಿ? ಆ ಕೆಲಸ ಮಾಡ್ತಾಳ, ಎಲ್ಲಾ ಮಾಡ್ತಾಳ, ಮತ್ತ ಆಕಿನ್ ಮುದ್ದು ಮಾಡ್ತಾನು.
ಮತ್
ನೀವು ಹಂಗ ಮಾಡ್ರಿ, ನಿಮ್ನು ಹಂಗ ಮಾಡ್ತೇನು.
ಹೊರಗಿನ ಏನ್ ತಂದು ತಂದು ತಿಂದ್ರು ನಾ ನಿಮಗ್ ಬಿಟ್ಟು ತಿನ್ನಂಗಿಲ್ಲ, ನಿಮಗ್ ಕೊಟ್ಟು ತಿಂತೇನೆ ನಾನ್.
ಹ್ಮ್ ಹ್ಮ್ ಅಯ್ಯ ಮತ್ತ ಅತ್ತಿ ಕೊಡೋದ್ನಿಂದ ಇದೈತಿ, ಅಧಿಕಾರ ಐತಿ.
ಮತ್ರಿ ನಾನು ನಿಮಗ್ ಮಾಡ್ತೀನಿಲ್ಲ ಪ್ರೀತಿ.
ಮತ್ತ ಅಲ್ಲ ಅಲ್ಲ ಮಾಡಾಕ ಬೇಕ್ ನೀವು ಸಸ್ತ್ಯಾರದಾರ ನೀವು. ನಾ ತಪ್ಪ ನೀವು ತಪ್ಪು ಮಾಡ್ರ ನಾ ಹೇಳ್ಬೇಕ, ನಾ ಮಾಡ್ರ ನೀವ್ ಹೇಳಂಗಿಲ್ಲ.
ಅತ್ತಿ ಒಂದ ನಿಮಿಷ, ಅತ್ತಿ ಒಂದ ನಿಮಿಷ. ಕೊಟ್ಟು ತಿಂತಾನಂದ್ರ ನೀ ದುಡ್ಯಾಕ್ ಹೋಗ್ತಿ, ನೀ ಮಾಡ್ತಿ ಅಂತ ಏನ್ ಅವ್ರ ಮಗ ದುಡಿಯಂಗಿಲ್ಲ ಮಾಡಂಗಿಲ್ಲ ಏನ್? ಇಷ್ಟ ದಿನ ನೀನ ತಂದ್ ಹಾಕ್ತಿದ್ದಿ?
ಅವ್ರ ದುಡಿದಾಗಿದ್ರ ನಾವ್ ಯಾಕ್ ದುಡ್ಯಾಕ್ ಹೋಗ್ತಿದ್ವಿ ಯವ್ವ?
ಹಾ
ನಿನ್ನ ಗಂಡ ಹೋಗ್ತಾನ, ನೀ ಕುಂತಿ ರಾಣಿಗತಿ ಕಾಲ್ ಮೇಲ್ ಕಾಲ್ ಹಾಕೊಂಡ.
ಹಾ ಹೌದ, ಬಾಂಡಿ ತಿಕ್ತಾನ ಇಲ್ಲಿ ಒಗ್ಯಾನ ಹೋಗಿತ್ತಾನ ಹಿಂಗ್ ಹಿಂಗ್ ಮಾಡಿ.
ಮತ್ ನೀವು ನಿಮ್
ಹೌದ್ರಿ, ಮತ್ ಕರೆ ಐತ್ರಲ್ಲ, ನಾವು ಹೊರಗ್ ಹೋಗ್ ಮಾಡ್ತೇವ್, ಮನ್ಯಾಗು ಮಾಡ್ತೇವ್ರಿ.
ಹಾ
ಬಟ್ ಎಲ್ಲಾನು ನಮ್ಗ ಮಾಡ ನಮ್ಗ ಆಗಂಗಿಲ್ರಿಪಾ.
ಅಯ್ಯೋ ಪಾಪ, ಈಕೆ ಅಂತ ಮಾಡಿ ಮಾಡಿ ಹಿಂಗ ಏನ್ ಬಿಸ್ಕಿಟ್ ಆಗಿದ ನೋಡ, ಬಿಸ್ಕಿಟ್.
ನೋಡ್ರಿ ಇಲ್ಲೇ ನೋಡ್ರಿ, ನನ್ ಸೌಕರ್ ನನ್ ನೋಡ್ರಿ ಹೆಂಗೈತ್ ನೋಡ್ರಿ. ಮೊದ್ಲ ಎಷ್ಟ್ ಚಂದ ಇದ್ರಿ, ನಾ ಈ ಮನಿಗ್ ಬಂದ್ ಎಲ್ಲಾ ನನ್ ಮೇಕಪ್ ಹಾಳಾತ್ರಿ.
ಇನ್ನ ಅದೆಲ್ಲ
ಆಕಿ ಫಾರಿನ್ದಾಗಿಂದ ತಗೊಂಡ್ ಬಂದಿದ್ದೇವು, ಅದಕ್ಕಾಗಿ ಆಕಿ ಇಲ್ಲಿ ಹೊಂದಿಕೋಳ ಬೆಳಗಾವಿ ಊರಿಗೆ. ಆಕಿನ್ ಫಾರಿನ್ದಾಗಿಂದ ಮಾಡ್ಕೊಂಡ್ ಬಂದಿದ್ದೇವ.
ನನ್ ಎರಡು ಮೈದನ ಹೇಳಿ, ನನ್ ಎರಡು ಮಕ್ಕಳಿಗೆ ಹೇಳಿನಿ, ಬ್ಯಾಡಪ್ಪ ಲವ್ ಮ್ಯಾರೇಜ್ ಅಂತ ಹೇಳಿ ಹೇಳಿ ತಿಳ್ಕೊಬೇಕಲ್ಲ.
ಹಾ ಹಾ ಹಾ
ಎಲ್ಲಾ ಹಳ್ಳಿ ಏನದ ಸಿಟಿ ಹುಡುಗಿಯರ್ ಸಿಟಿ ಹುಡುಗಿಯರ್ ಬೇಕಂತ ಹೇಳಿ ಇಂತ ಮುದಿಗಳು ಕರ್ಕೊಂಡ್ ಬಂದಾನ.
ಹಾ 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 ಸಿಟಿ ಹುಡುಗ್ಯಾರ ಬೇಕಾಗಿದ್ರ ಈಗ ಅದಕ್ಕಾಗಿ ಉಣ್ಣುದ್ ಬಂದೈತಿ ಈಗ ಮನ್ಯಾಗ. ದಿನ ಬೆಳಗಾದ್ರ ನೀವು ತರದ ಕೇಳೋದನ ಏನ್ ಒಂದ್ ದಿನ ಚಂದಾಗಿ ಇರ್ತೇನ ಅನ್ನಂಗಿಲ್ಲ.
ಅತ್ತಿ ಈಗಿರ್ಲಿ, ನೀವ್ ಏನ್ ಮಾಡವ್ರ ಹೇಳ್ರಿವ, ನನ್ ಕೈಲಂತೂ ಆಗಂಗಿಲ್ಲ ನೋಡ. ನಿಮ್ದೆಲ್ಲಾ ತೊಳ ತೊಳ ನಂಗೂ ಸಾಕಾಯ್ತು, ಅತ್ತಿಗೂ ಸಾಕಾಯ್ತು. ನೀವ್ ಸರಿಯಾಗಿ ಕೆಲಸ ಮಾಡವ್ರಂದ್ರೆ ಹಂಗ, ಇಲ್ಲಂತಂದ್ರ ನಾವು ಮನಿ ಬಿಟ್ ನಾವ ಅತ್ತಿನ ಕರ್ಕೊಂಡ್ ನಾನ ಹೋಗ್ಬಿಡ್ತೇನೆ.
ನೀವ್ ನಮ್ ಜೊತೆ ಚಲೋ ತಂಗಿದ್ರ ನಾವು ನಿಮ್ ಜೊತೆ ಚಲೋ ತಂಗಿರಾಕ್ ರೆಡಿನ.
ನೀವೆಲ್ಲ ಮನ್ಯಾಗ ಕೆಲ್ಸ ಮಾಡ್ಬೇಕಲ್ಲ.
ಮಾಡ್ತೀವಲ್ಲ, ಯಾಕ್ ಕೆಲ್ಸ ಮಾಡಂದ್ರಿ ಕೆಲ್ಸ ಮುಗಿಯೋಷ್ಟ್ ಕೆಲ್ಸ ಮಾಡ್ತೇವಿ.
ಮಸ್ ಅಲ್ಲಲ್ಲ,
ಕೆಲ್ಸ ಮುಗಿದ್ಮೇಲೂ ಕೆಲ್ಸ ಮಾಡಂದ್ರ ಹೆಂಗ್ ಮಾಡೋದ್ರಿ ಹೇಳ್ರಿ ಅತ್ತಿ.
ನೀವ ಹೇಳ
ನೀವರ ನೀವ್ ನೋಡ್ರಿ ಇವ್ರ ಮಾತಾರ ಹೆಂಗ್ರಿ ಇವ್ರದ.
ನೋಡ್ರಿ, ನಾನ್ ಹೇಳ್ತೇನ್ರಿ, ಒಂದ್ ಮಾತ್ ಹೇಳ್ತೇನ್ರಿ, ಮೂರು ಮಂದಿ ಸಸ್ತ್ಯಾರ ಒಂದೊಂದ್ ಕೆಲ್ಸ ಕೊಡ್ರಿ, ನಾವು ಹೊರಗ್ ಮಾಡ್ಬೇಕು, ಎಲ್ಲಾರುನು ಹೊರಗ್ ಮಾಡ್ಬೇಕು, ಎಲ್ಲಾರ್ಗು ಒಂದೊಂದ್ ಡಿವೈಡ್ ಮಾಡ್ಕೊಡ್ರಿ, ನಾವ್ ಮಾಡ್ತೇವ್.
ನೀವ್ ಎದ್ದ ನಿಮ್ ಜಳಕ, ನಿಮ್ ಮೈಕಪ್ಪ, ನಿಮ್ದ್ ಆಗು ಮಠ ಅಂದ್ರ ಸೂರ್ಯ ನೆತ್ತಿ ಮ್ಯಾಗ ಬರ್ತಾನ. ನೀವ್ ಯಾವಾಗ ಮಾಡ್ತಿದ್ದೀರಿ ನಾನು ಸ್ವಸ್ತಿಯಾರ ಕೆಲಸ?
ಮತ್ ಆದಂತ್ರು ಇರೋದಲ್ರಿ, ಜಳಕ ಮಾಡಿ ರೆಡಿ ಆಗಿ ಆಫೀಸ್ ಹೋಗ್ಬೇಕ್ರಿ ನಾವು.
ಹಂಗಲ್ ಮತ್ ಒಂದ್ ತೊಟ್ಲ 5 ಗಂಟೆದಾಗ ಎದ್ದ ಏನಾರ ಅಟ್ ಮಾಡಿ ಮಟ್ಟಿ ನೀವ್ ಮಾಡ್ಬೇಕವ್ವ.
ಮತ್ ಆಫೀಸ್ ಹೋಗ್ಬೇಕಂದ್ರ ರೆಡಿ ಆಗ್ಬೇಕ್ರಲ್ಲ ಸ್ವಲ್ಪ.
ಆ ಅಲ್ಲ, ದಿನ ಬೆಳಗಾದ್ರ ಬರೇ ನೀವು ಮೈಕಪ್ ಮಾಡ್ಕೊಂಡಿ ಇದನ್ನ ಮಾಡ್ಕೊಂಡಿ ಅಂದ್ರ ಹೋದ್ರ
ಅಲ್ರಿ.
ಯಾಕ್ರಿ ನಿಮ್ ದೊಡ್ಡ ಸಸಿ ನಾವ್ ಅಷ್ಟ ಮಾಡ್ತೇವ್ರಿ.
ಆಕೆ ಎಲ್ಲಾ ಕೆಲಸ ಮುಗಿಸಿ ಮಾಡ್ತಾಳ. ಆಕೆ ಎದ್ದೆದ್ ಕೂಡ್ಲೆ ಹಿಂಗ್ ಹಚ್ಕೊಂಡಿ ಮಾಡಿನಿ ಅಂತ ಮಾಡೋದಿಲ್ಲ ಆಕೆ.
ಅವ್ರು ಮನ್ಯಾಗ ಇರ್ತಾರಿ, ಎಲ್ಲಾ ಕೆಲ್ಸ ಮುಗಿಸ್ ಮೇಕಪ್ ಹಾಕಾರ, ನಾವು ಆಫೀಸ್ ಹೋಗಾರಿ, ಮತ್ತ ರೆಡಿ ಆಗಿ ನಾವ್
ಯಾಕ ನೌಕರಿ ಮಾಡಾಕ್ ಹೋಗೋದ?
ಅತ್ತಿ ನೋಡ್ರಿ, ನೀವು ಆಗ್ಲಿ ಗಾಡಿ ತೊಳೆದಷ್ಟ ರಾಡಿ ಬರೋದನ್ನ ಏನ ಗಾಡಿ ತೊಳ್ಯಾಕ್ ಹೋಗ್ಬೇಡ್ರಿ. ಏನ ಒಬ್ರದ ಒಬ್ರು ಹೊಂಡಾಕೈತಂದ್ರ ಒಬ್ರು ಒಬ್ರು ತೆಗ್ಯಾವ್ರನ ಮಾಡವ್ರನ. ಈಗ ಏನ ನಾವೆಲ್ಲ ಹೊಂದ್ಕೊಂಡ್ ನಾವ್ ನಮ್ಮ ಅತ್ತಿಗೆ ಏನು ಕೆಲ್ಸ ಹಚ್ಚಲ್ದಂಗ ನಾವ್ ನೋಡ್ಕೊಂತ ಹೋಗ್ಬೇಕಷ್ಟೇ. ನಮ್ ಕೆಲಸದಾಗ ನಾ ಅವಾಗಿಂದ ನಿಮ್ಗ ಅರ್ಥ ಮಾಡಿ ಹೇಳತ್ತೇನ್ರಿ, ನೀವ್ ಕೇಳಾಕ ತಯಾರಿಲ್ರಿ.
ನೀವು ಸ್ವಲ್ಪ ದೊಡ್ಡವ್ರ ಅದೇರಿ, ನೀವು ಅರ್ಥ
ನೀವು ಅವಾಗಿಂದ ವಾದ ಮೇಲೆ ವಾದ, ವಾದ ಮೇಲೆ ವಾದ ಹಿಂಗ್ ಮಾಡಿರ ಹೆಂಗ್ ಆಗೋದ್? ಜೀವನ ಹೆಂಗ್ ನಡ್ಸೋದ್ರಿ? ನಮ್ ಮನಿ ತಿರೋದ್ ಬೇರೆದವ್ರದಲ್ರಿ.
ಹ್ಞೂ ಅನ್ನಕ್ ತಯಾರಿಲ್ಲ ಅವ್ರ, ಹ್ಞೂ ಅನ್ನಕ್ ತಯಾರಿಲ್ಲ ಅವ್ರ.
ಆತ್ ತಗೋರಿ, ಈಗ ಎಲ್ಲಾರು
ನೀವ ದೊಡ್ಡವ್ರ ಅದೇರಿ, ನೀವ ಸ್ವಲ್ಪ ನಮಗ್ ಸರಿ ಪಡ್ಕೊಂಡ್ ಹೋಗ್ರಿ. ನಮ್ ಮನ್ಯಾಗು ಏನ್ ಬೆಳೆ ಅಂದ್ರ ಬೆಳೆಸ್ ಬೆಳಸ್ ಅಂದ್ರ ಬೆಳೆಸ್ ಬಿಟ್ಟಾರ, ನಮಗೇನ್ ಹೇಳ್ಕೊಟ್ಟಿಲ್ಲ. ಸೊ ನಮಗ್ ಹಿಂಗಾಗಿ ಏನ್ ಗೊತ್ತಿಲ್ಲ, ನೀವ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ ನಮಗ್ ಇದ್ ಮಾಡ್ಕೊಂಡ್ ಹೋಗ್ರಿ, ನಾವ್ ಎಲ್ಲಾ ಕೆಲ್ಸ ಮಾಡ್ಕೊಂಡ್
ಎಲ್ಲಾ ಎಲ್ಲಾರು ಕೂಡಿ ಮಾಡೋಣ್ರಿ.
ಆಯ್ತು ತಗೋರಿ.
ತಪ್ಪಾತ್ರಿ ಏನಾರ ನಮ್ ಕಡೆ ತಪ್ಪಾಗಿದ್ರ ಕ್ಷಮಿಸ್ರಿ ಅತ್ತಿರಿ.
ಆಯ್ತ್ ತಗೋರಿ.
ನಮಗೂ ಪ್ರೀತಿ ಒಂದ್ ಸ್ವಲ್ಪ ಮಾಡ್ರಿ, ಇವ್ರಿಗೆ ಅಷ್ಟ ಮಾಡ್ಬೇಡ್ರಿ.
ಇಲ್ಲ ತಗೋರಿವ, ಎಲ್ಲಾರು ಮೂರು ಮಂದಿ ನಮ್ ಸಸ್ಯಾರ ಮೂರು ಮಂದಿ ಮಾಡಾಕ ಬೇಕು. ನೀವ್ ಚಂದಾಗೆ ಇದ್ರ ನನಗೂ ಸುಖ ಯವ್ವ, ನನ್ ಮಕ್ಳಿಗೂ ಸುಖ.
ಆಯ್ತು.
ಮಾಡ್ತೇವ್ ತಗೋರಿ.
ನಿಮ್ಮ ಅವ್ವ ಅಪ್ಪಗೆ ಹೆಂಗ್ ನೋಡ್ತಿರ್ಲ ಹಂಗ ನಮ್ಮ ಅತ್ತಿಗೂ ನಾವ್ ನೋಡ್ಕೊಳ್ಳೋಣ್ರಿ ಚಲೋ ಅಂತ ಹೆಂಗ್ರಿ ಏನ್ರಿ? ಅವ್ರು ಎಲ್ಲಿ ಹೋಗೋರ್ರಿ? ನೀವೇ ಯೋಚನೆ ಮಾಡ್ರಿ. ನಾವ್ ನೋಡಿದ್ರ ನಮ್ಮ ಅವ್ವ ಅಪ್ಪಕ್ಕಿಂತ ಹೆಚ್ಚ ಅವ್ರ ನಾವ್ ನೋಡ್ಕೋಬೇಕ್ರಿ. ಆತ್ ತಗೋರಿ ಅತ್ತಿ, ಇರ್ತಾವ್ ತಗೋರಿ.
ಮಾಡೋಣ ತಗೋರಿ, ಮಾಡ್ತೇವ್ರಿ ಅತ್ತಿ.
ಆಯ್ತು ತಗೋರಿವ.
ನಮಸ್ಕಾರ.
ನಮಸ್ಕಾರ ರೀ.
ಈ ವಿಡಿಯೋದಾಗ ಏನಾರ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ.
ಎಲ್ಲಾರು ಮನ್ಯಾಗ ಜಗಳ ಇರುದನ ರೀ, ಎಲ್ಲಾರು ಹೊಂದ್ಕೊಂಡ ಅತ್ತಿಗ ಅವನ್ ಗತೆ ನೋಡ್ಕೊಂಡ ಎಲ್ಲಾರು ಕೂಡಿರ್ರಿ.